ಅನಿಲ್ ಹುಡ್ಗ ಆಗೋದಿಲ್ಲ, ಅಡ್ಡ ಬಡ್ತಿಗೆ ಹೊಡೆದ್ರೆ ಹೊಡೆದೆ ಅಂದ ಹೈಲ್ ಹೊಡಿತೀಯ. ಏನ ನಾಚಿಕೆನಾಗಿಲ್ಲ ನಿಂಗೆ? ಏನಂತ ಮಾತಾಡ್ತಿದ್ಯಾ? ಅವ್ರು ಮಾಡೋದಕ್ಕೂ ನೀ ಮಾಡೋದಕ್ಕೂ ಸಮ ಆಗ್ತದೆ. ಹತಿಯಲ್ಲ ಈಗ ಅಲ್ಲೇ ಮನೇಲಿ ಏನು ಕಾಯ್ತಾ ಇದಾರೆ, ನಿನ್ನ ಹೆಟ್ಟಿ ಕಡೆಗೆ ನಮ್ಮನೆಗೆ ಬೈಯಕ್ಕದೆ ಎಷ್ಟೊತ್ತಿಗೆ ನೋಡಿದ್ರೆ ಅಲ್ಲೇ ಹೋಗಿರ್ತಾರೆ ಅಂತ ಹೇಳಿ. ಹೋಗಿ ಹೋಗೀಗ ನನ್ನ ಕೆಲಸ ಆಗ್ಲ ಇನ್ನೂ. ಏನ ಏನ ನಿನ್ನ ಪಾಪಣ್ಣಣ್ಣ ಅಂತ ಹೇಳಿ ಮಾತಾಡ್ಕೊಂಡಿರಿ. ಆಮೇಲೆ ಸುಸುತ್ರ ಆಗದೆ ಇರ್ಬೇಕಲ್ಲ ನೋಡ್ ಮತ್ತೆ. ಆವಾಗಲೇ ಧ್ಯಾನ ಮಾಡ್ಕೊಂಡೇನೆ ಒಂದ್ಗಳಿಗೆ ಕೂತ್ ಮಾತಾಡ್ಬೇಕು ಅಂತ ಹೇಳಿ ಎಂತಕ್ಕೂ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ತಾ ಹೊತ್ತ ಹೋಗಿದ್ದೇ ಗೊತ್ತಾಗ್ಲ. ಅಲ್ಲ ಹಾಯ್, ಮತ್ತೆ ಗನಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ತಿಂಡಿ ಎಲ್ಲ ತಿಂದು ಆಗಿ ಹೋತೇನ? ಹ್ಞೂ, ತಿಂಡಿ ಹೊತ್ತು ಮಿಕ್ಕಿ ಹೋಗ್ಯದೆ. ಇಲ್ಲ, ನಂದ ತಿಂಡಿ ತಿಂದಾಗ್ಲ ಖಾಲಿ ಕಾಫಿ ಕೊಟ್ಕೊಂಡಿನಿ. ಖಾಲಿ ಕಾಫಿ ಕುಡ್ಕೊಂಡ ಒಂದು ಎರಡಕ್ಕೆ ಹಾಕಿ ತುಪ್ಪ ಆಗಿದೆ. ತಿಂಡಿ ಆಗಕ್ಕೆ ಒಂದು ಕೆಲಸ ಆತು. ನಮ್ದು ಕೊಟ್ಟಿಗೆ, ಹಳೆ ಕೊಟ್ಟಿಗೆ ಇತ್ತಲ್ಲ, ಒಂದಲ್ಲ ಒಂದು ತೊಂದರೆ ಮರ್ರ ಜಾನ್ವರಿಗೆ ಒಂದು ಕುಲು ಆತಿರ್ಲ. ಒಂದು ಹಾವು ಸಮ ಆತ, ಇನ್ನೇನು ಅನ್ನಷ್ಟೊತ್ತಿಗೆ ಮತ್ತೊಂದಕ್ಕೆ ಏನಾರ ಆತ, ಹಂಗಾಗದಲ್ಲ. ಮೊನ್ನೆ ಎಲ್ಲ ನಮ್ಮ ಪಾಪಣ್ಣ ಕೇಳಿಸ್ ನೋಡಿದ್ನಂತೆ, ನಾಗರಡೆ ಅಂದ್ರಂತೆ ಭಟ್ರು. ನಾಗರಡೆ ಕೊಟ್ಟಿಗೆ ಬೇರೆ ಕಡೆ ಮಾಡಿ ಅಂತ ಹೇಳಿ ಅವರೇ ಒಂದು ಕಡೆ ಜಾಗ ತೋರಿಸಿದ್ರು, ಅಲ್ಲಿಗೆ ಮಾಡೋಣ ಅಂತ ಹೇಳಿ. ಈಗ ನಮ್ಮ ಮನೇಲಿ ಹುಡುಗ ಅದನಲ್ಲ, ಈಗ ಅವ್ರು ಇವರಿಗೆಲ್ಲ ಎಂತ ಕಾಂಟ್ರಾಕ್ಟ್ ಕೊಡೋದು, ನಾವೇ ಮಾಡೋಣ, ಮನೇಲೇ ಎಲ್ಲ ಸೇರಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಹತ್ರ ಹತ್ತಾರೆಲ್ಲ ಅದೇ ಅಂತ ಅದನ್ನ ನೋಡಿ ಅದೇ ಬಂದು ಈಗ ಐಮೂಲೆ ತೆಗ್ದ ಎಲ್ಲ ಗುರುತು ಮಾಡಿ ಇಟ್ಕೊಂಡ ಹಿಂಗೆ ಹಿಂಗೆ ಮಾಡೋಣ ಅಂತ ಹೇಳಿ. ಎಂತ ಮಾಡ್ತಾರೇನ ಹೈಲ್ ಗೊತ್ತಲ್ಲ, ಹೆಸರಳಜ್ಜನ ಕೈಲಿ ಏನು ಇದು ಮಾಡ್ತಿದ್ದೆ, ಅದಕ್ಕೆ ಬೈದು ಅತ್ಲ ಕೊಳ್ತೀನಿ, ಹೋಗು ಬೇಗ ಮನೆಗೆ ಅಂತ. ಹಾ ಯಾರದ? ಹಾ ನಾಗರಡೆ ಪಾಗ್ರಡೆ ಎಲ್ಲ ಸುಮ್ಮನೆ ಮೂಢನಂಬಿಕೆ. ಇಲ್ಲ, ಹಾಗೆ ಹೇಳಕ್ಕಾಗಲ್ಲ, ನೀವು ಎಲ್ಲ ಬೇಕಾದ್ರೆ ಕೇಳಿ, ನಾಗರಡೆ ಇದ್ದಲ್ಲಿ ಜಾನುವಾರು ಆಗಲ್ಲ, ಅದನ್ನೆಲ್ಲ ನೋಡಿ ತಪ್ಸೆ ಕಟ್ಬೇಕಾಗ್ತದೆ. ಅಲ್ಲ, ನಿಮ್ಮ ನಂಬಿಕೆ ಹೆಂಗದ್ಯ ನಂಗೆ ಅದೇನ ಇದಲ್ಲ, ನಾವು ಮಾತ್ರ ಅದನ್ನು ನಂಬ್ತೀವಿ. ನಾನು ಹಿಂದೆ ಒಂದೊಂದು ಒಂದೆರಡು ಸತಿ ಹೇಳಿದ್ನೇನಪ್ಪ, ನಮ್ಮ ಮನೆ ಹತ್ರ ಅಲ್ಲೇ ಮೇಲೆ ನಾಗರ, ಅದೇ ನಾಗರ ಕಟ್ಟೆ ಅದು ಹೊಸ್ದಾಗಿ ಪ್ರಸ್ತಾಪನೆ ಎಲ್ಲ ಮಾಡ್ಯಾರೆ. ಈಗೆಲ್ಲ ಅದೇ ಒಂದು ಇದಲ್ಲ, ಚೂರು ಮುಡ್ಚಿಟ್ಟಾದ್ರೆ ಮನೆ ಹತ್ರ ಹಾವು ಕಾಣಿಸ್ಕಿತದೆ. ಅಲ್ಲಿ ಹೇಳೋರು ಹೇಳ್ಬೇಕು, ಆ ಹಾವು ಅದನ್ನ ಹುಡ್ಕಕ್ ಬಂತು ಇದನ್ನ ಹುಡ್ಕಕ್ ಬಂತು ಅಂತ ನಂಬುದಂಗೆ, ಅವ್ರವ್ರು ನಂಬ್ದಂಗೆ. ಹಿಂಗಿಲ್ಲ ಏನೋ ತಪ್ಪಾತೇನೋ ಸರಿ ಮಾಡ್ಕಿತೀನಿ ಅಂತೇಳಿ ಕೈ ಮುಗ್ದು ಬೇಡಿಕೆ ಬಿಟ್ರೆ ಇಂಥ ಕಡೆ ಹೋತದಂತ ಗೊತ್ತಾಗಲ್ಲ, ಮಾಯಿಕೆ ಆಗೋತದೆ. ಹಾಗೆ ಅಂದ್ರೆ ನಮ್ಮನೇಲೇ ನೀವು ನೋಡ್ದಂಗೆ ಜಾನ್ವರಿಗೇನ ನಿಮ್ಮ ಹೆಸರೆಲ್ಲ ಸ್ವಲ್ಪ ಹುಲ್ಲು ಕೊಯ್ತಾರ, ಪಾಪಣ್ಣ ಹೊತ್ಕೊ ಬರ್ತಾನೆ. ಏನು ಒಂದೊಂದ್ಸತಿ ಪುರ್ಸತ್ತಾದಾಗ ನಾನು ಹೋಗಿ ಕೊಯ್ತೀನಿ, ಸಾರ್ದು ಹೋಗಿ ಕೊಯ್ತದೆ. ಹುಲ್ಲು ಹಸಿ ಹುಲ್ಲು ಅನ್ನೋದು ತಪ್ಪಲ್ಲ ನಮ್ಮ ಮನೇಲಿ.
ಓಣ್ಕುಲ್ಲು ನಾವೇನ ಮನೇಲಿ ಬೆಳೆದಿದ್ನ ಏನು ಮಾರೋದಿಲ್ಲ, ಸ್ವಲ್ಪ ಕೊಡ್ತೀವಿ, ಮತ್ತೆಲ್ಲ ಹಂಗೆ ಕೂಡಿಟ್ಕೋತೀವಿ. ಜಾನುವಾರು ತಿನ್ನಕ್ಕೆ ಉಣ್ಣಕ್ಕೆ ಹಿಂಡಿ ಮೂಟೆ ತಪ್ಪದೇ ಇಲ್ಲ ನಮ್ಮ ಮನೇಲಿ, ಎಂದಿಗೂ ಇರ್ತದೆ. ಆದರೂ ಜಾನುವಾರು ಕುಲುವಾಗಲ್ಲ. ಅಯ್ಯ ಮೊನ್ನೆ ಅಂದೆ ಅಂದೇನೆ ಯಾರೋ ಬಂದಾರ ನೋಡಿದ್ರೆ ಹೇಳ್ತಿದ್ರು, ನಿಮ್ಮ ಸಾಕಾಣಿಕೆಗೆ ಜಾನುವಾರು ಅಂದರೆ ಹೆಂಗಾಗಬೇಕು, ಇದು ಎಂತಕ್ಕೆ ಹಿಂಗಾಗ್ಯಾವೆ ಅಂತ. ಹಾಗಾಗಿ ಕೊಟ್ಟಿಗೆ ಜಾಗ ಬೇರೆ ಕಡೆ ನೋಡೋಣ ಅಂಥೇಳಿ ಕೊಟ್ಟಿಗೆ ಗೋಡೆಲ್ಲ ನಾವೇ ಕಟ್ಟೋಣ ಅಂತ ನಮ್ಮ ಮನೇಲಿ ಹುಡ್ಗೊಂದು. ಅಲ್ಲಿಗೆ ಕೆಲಸ ಎಲ್ಲ ನೋಡ್ಕೊಂಡಿರ್ತೀವಲ್ಲ ನಾವು, ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡೋದು ಮತ್ತೆ ಅಂತ. ಈಗ ಮನೆಗಿನೇ ಆದರೆ ಭಾಳ ಒಂದು ನೀಟಾಗಿ ಬರ್ಬೇಕು. ಕೊಟ್ಟಿಗೆ ಆದರೆ ಏನು ತೊಂದರೆ ಇಲ್ಲ, ಒಂಚೂರು ಹೆಚ್ಚು ಕಮ್ಮಿ ಆದರೂ ನಡೀತದೆ. ಕಟ್ಟೋಣ ಅಂದನ್ ನೋಡಿ, ಮೈಯಾಳಿಗೆ ಬರ್ತೀನಿ ನಾನು, ನೀವು ನಮ್ಮ ಮನೆಗೆ ಅಂತ ಕರ್ಬರ್ಬೋದು, ನಾನು ನಿಮ್ಮ ಮನೆಗೆ ಬರ್ತೀನಿ. ಏನು ಸುಮ್ಮನೆ ಹೇಳಲ್ಲ, ಅನಿಲ್ ಹುಡುಗ ಭಾಳ ಬುದ್ಧಿವಂತ, ಅವನಿಗೊಂದು ಚೂರಾರು ಲಾಭ ಇಲ್ಲದೆ ಅವ ಯಾವ ಕೆಲಸನೂ ಮಾಡಲ್ಲ. ಬಹುಶಃ ಅವ್ರ ಮನೇಲೂ ಕೊಟ್ಟಿಗೆ ಕಟ್ಟೋದು ಅದೇನು, ನಮ್ಮ ಮನೆದಾದ್ಮೇಲೆ ಅವ್ರ ಮನೆದು. ಹಂಗಾಗಿ ಹೇಳನವ. ಅವನ ಅಪ್ಪಗೆ ಘನ ಗರ ಕೆಲಸ ಬರ್ತದಂತೆ. ಅವಾಗೆಲ್ಲ ಪಾಪ ಸುಮ್ಮನೆ ಹೇಳೋದಲ್ಲ, ಆ ಕೆಲಸ ಈ ಕೆಲಸ ಅಂತ ನೋಡ್ಲೆ ಎಲ್ಲ ಕಡೆ ಹೋಗಿ ಕೆಲಸ ಯಾ ಇಂಥದ್ದು ಬರಲ್ಲ ಅನ್ನೋದಿಲ್ಲಂತೆ, ಒಟ್ಟು ಗನಾಗ ಬರ್ತದಂತೆ. ಹಾಂ ನೋಡಲಿ, ಅಲ್ಲಿ ಯಾರೋ ಒಬ್ರು ಪಾಪ ನಮ್ಮಂಗಿದ್ದಾರೆ. ಹೌದು, ಜಾಗ ಗನಾಗ ನೋಡಿಸ್ಲೇಬೇಕು, ಜಾಗ ಗನಾಗ ಇಲ್ದಿದ್ರೆ ಭಾಳ ಇದಾಗ್ತದೆ. ಓ ಹೌದನ, ನಿಮ್ಮ ಹುಚ್ಚಾಳಾಗಿತ್ತು ಭಟ್ರನ್ನೇ ಕರ್ಸು ನೋಡ್ಸಾರು ನೋಡ್ಸಿದ್ರನು ಕೊಟ್ಟಿಗೆ ಯಾರು ಎಂತಾರ ಆತದೆ ಮನೆ ಹಂಗೆ ಅಕ್ಕಿ ಕೂತ್ರೆ. ಅಲ್ಲ ಕೆಲವರೆಲ್ಲ ಹೆಂಗೆ ಜಾಗ ನೋಡ್ಸಿ ಕಟ್ಟಿದ್ರು ಘನ ಗೊತ್ತಿದ್ದಾರಾದ್ರೆ ಘನ ಹೇಳ್ತಾರೆ. ಇನ್ನು ಕೆಲವರೆಲ್ಲ ಎಂಥದ್ ಮನೇಲಿ ಒಂಚೂರು ಇದಾತು ಅಂದ ಕೂಡಲೇ ಇಲ್ಲ, ಮನೆ ಕಟ್ಟಿದ್ದು ಹಂಗದೆ, ದೇವ್ರ ರೂಮ್ ಇಲ್ಲಿ ಬರ್ಬೇಕು, ಅಡುಗೆ ಮನೆ ಆಚೆಗೆ ಬರ್ಬೇಕು, ಬಟ್ಲಿ ಮನೆ ಇಲ್ಲಿ ಬರ್ಬೇಕು, ನೂರೆಂಟು ಹೇಳ್ತಿರ್ತಾರೆ. ಎಲ್ಲದೂ ಏನು ಸಮ ಅಂತನೂ ನಾವು ಹೇಳೋಕ್ಕಾಗಲ್ಲ. ಹಾಂ, ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ. ಒಬ್ರು ಒಂದು ಕಡೆ ಜಾಗ ನೋಡಿದ ಗನಾಗದೆ ಅಂದರೆ ಮತ್ತೊಬ್ರು ಬಂದು ಗನಾಗಿಲ್ಲ ಅಂತಾರೆ. ನಮಗೆ ಎಂತ ಗೊತ್ತಾಗ್ತದ ಮರ. ಹಿಂದೆಲ್ಲ ಒಂದು ಎರಡು ಮನೆ ಊರಿಗೆ, ಉಳಿದಿದ್ದೆಲ್ಲ ಕಾಡು ಗುಡ್ಡ, ಒಂದೇ ಮನೇಲಿ ಎಲ್ಲರೂ ಇರ್ತಿದ್ರು. ಹೆಚ್ಚು ಮನೆ ಕಟ್ಟೋಕ್ಕೆ ಹೋಗ್ತಿರ್ಲಿಲ್ಲ. ಈಗ ಹಂಗಲ್ಲ, ಒಂದೊಂದು ಒಬ್ರೊಬ್ರಿಗೆ ಒಂದು ನಾಲ್ಕು ಜನ ಮಕ್ಕಳಿದ್ರೆ ನಾಲ್ಕು ಮನೆ ಆಗ್ಬೇಕು, ಹಂಗಿದ್ದ ಪರಿಸ್ಥಿತಿ. ಹಂಗಾಗಿ ಗುಡ್ಡ ಆಗುವಾಗಲ್ಲಿ ಜಾಗ ಎಲ್ಲಿರ್ತದೆ, ಎಲ್ಲ ಕಾಡು ಕಡೆ ಗುಡ್ಡ ಕಡೆ ಮನೆ ಕಟ್ಟು. ಹಾಂ, ಒಳ್ಳೆ ತಗೊಂಡೋಗಿ ಹೆಣ ಗಿಣ ಸುಟ್ಟಿದ್ರು ಹೋಗ್ದಿದ್ರೆ ಯಾರಿಗೆ ಗೊತ್ತಿರ್ತದೆ ಅಲ್ಲ, ಒಳ್ಳೆ ಎಷ್ಟು ಜನ ಪ್ರಾಣ ಬಿಟ್ಟಿರ್ತಾರ. ಆ ಅದಕ್ಕೆ ಅದಕ್ಕೆ ಹೇಳೋದು, ಈಗ ಹೋಮ ಗೀಮ ಅಂತ ಹೇಳೆಲ್ಲ ಮನೆ ಹೊತ್ತಲ್ಲಿ ಮಾಡ್ತಾರಲ್ಲ, ಇವೆಲ್ಲ ಒಂದು ದೋಸೆ ಕಳೀಲಿ ಅಂತಾನೆ ಮಾಡೋದೇನ, ಆದ್ಮೇಲೆ ಏನು ತೊಂದ್ರೆ ಇಲ್ಲ ಅಂತ ಅನ್ಕೊಂಡಿನಿ. ಇನ್ನು ಎಂತ ನಂಗೆ ಗೊತ್ತಿಲ್ಲ ಮರ. ಹಾಂ ಹಾಂ ನೋಡಿ, ಅದ್ಯಾರೋ ಹೇಳ್ತೀರಲ್ಲ ಹಾಗೊಂದು ಹತ್ತು ಹನ್ನೆರಡು ವರ್ಷಕ್ಕೊಂದು ಮನೆ ಒಳಗೊಂದು ಹೋಮ, ವಾಸ್ತು ಹೋಮ ಮಾಡಿಸ್ಬೇಕಂತೆ, ಒಳ್ಳೇದಾಗ್ತದಂತೆ. ನಮ್ಮ ಮನೇಲಿ ಈಗ ಮಾಡಿಸ್ದೆ ಸುಮಾರು ವರ್ಷ ಆಗಿದೆ ಮರ. ನಮ್ಮ ಪಾಪಣ್ಣನ ಹತ್ರ ಹೇಳ್ತಿದ್ದೀನಿ, ಇನ್ನು ಎಂತ ಮಾಡ್ತಾನ. ಈ ಕಡೆ ಎಲ್ಲ ಕಮ್ಮಿ ಪೂಜೆ ಕಮ್ಮಿ. ನಮ್ಮ ಅಪ್ಪಯ್ಯರ ಮನೇಲೆಲ್ಲ ವರ್ಷಕ್ಕೊಂದು ಸತ್ಯನಾರಾಯಣ ಕತೆ ಮಾಡ್ಸಾರು ಆವಾಗ. ಈಗೀಗ ಬತ್ತ ಬತ್ತ ಬಿಟ್ಟಾರ ಅವರುವ.
ಹಿಂದೆಲ್ಲ ಇತ್ತು, ವರ್ಷಕ್ಕೆ ಹೊಸಕ್ಕಿಯನ್ನು ಆದ ಕೂಡಲೇ ಒಂದು ಸತ್ಯನಾರಾಯಣ ಕತೆ ಮಾಡೋರು. ಈಗ ನಮ್ಮನೇಲೂ ಮಾಡಿದೆ ಸುಮಾರು ವರ್ಷ ಆಗಿದೆ. ಹೇಳ್ತಿದ್ದೀರಿ ನಮ್ಮ ಪಾಪಣ್ಣನ ಹತ್ರ, ನೋಡ್ಬೇಕೆ ಅಂತ ಆಗ್ತದಂತ. ಹ್ಞೂ ಹೇಳ್ತದಪ್ಪ, ಸಾರ್ನು ಹೇಳ್ತದೆ. ಅದು ಯಾರ ಕೇಳ್ತೀರಲ್ಲ, ಸಾರ್ದ ಅಷ್ಟು ಪೂಜೆ ಮಾಡ್ತದೆ, ಅದೀಗ ಹೇಳಲ್ಲ ಸತ್ಯನಾರಾಯಣ ಕತೆ ಮಾಡಕ್ಕೆ ಹೇಳ್ತಾ ಅದು ಹೇಳ್ತಾ ಎರಡು ಮೂರು ವರ್ಷ ಆಗಿದೆ. ನಮ್ಮ ಪಾಪಣ್ಣ ಎಲ್ಲಿ ಕಿವಿಗೆ ಹಾಕಿತಾನೆ? ಈಗ ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ, ಮುಂದಿನ ವರ್ಷ, ಈ ವರ್ಷ, ಮುಂದಿನ ವರ್ಷ, ಮುಂದಿನ ವರ್ಷ, ಮತ್ತೆ ಆ ಮುಂದಿನ ವರ್ಷ, ಹಿಂಗೆ ಹೇಳಿ ನಾಲ್ಕೈದು ವರ್ಷ ಆಯ್ತು ಹಿಂಗೆ ಹೇಳ್ತಾವ. ನೀ ಹೇಳಕ್ಕೆ ನಂಗೆ ಜ್ಞಾನ ಇಲ್ಲ ನಮ್ಮನೇಲಿ ಸತ್ಯನಾರಾಯಣ ಕತೆ ಮಾಡಿದ್ದೆ ಯಾವಾಗ ಅಂತ. ಉಳ್ಳ ಹುಡುಗಗೆ ಒಂದು ಐದು ವರ್ಷ ಆದಾಗ್ಲೋ ಅಲ್ಲ ಎರಡು ವರ್ಷ ಇಲ್ಲ, ಫಸ್ಟ್ ನಾ ಹುಟ್ಟಿದ ಹಬ್ಬಕ್ಕೆ ಯಾವಾಗಲೂ ಒಂದು ಸತ್ಯನಾರಾಯಣ ಕತೆ ಮಾಡಿದ್ದೆ ನೋಡಿ, ಆಮೇಲೆ ಮಾಡ್ಲ. ಹ್ಞೂ ಅದೇ ಕೊಟ್ಟಿಗೆಲ್ಲ ಒಂದು ಸುಸೂತ್ರ ಆದ್ರೆ ಅವ್ನು ಮಾಡ್ಬೇಕು, ಈ ಸತಿ ಒಂದು ಸತ್ಯನಾರಾಯಣ ಕತೆ ಮಾಡ್ಬೇಕು ಅಂತ ಅದೇ. ಓ ನೋಡಲ್ಲಿ, ಈ ಥರ ಅಡಿಕೆ ಎಲ್ಲ ಕಮ್ಮಿ ಆತ ಅದೇ ನಿಮ್ದು ಇನ್ನೂ ಪೂಜೆ ಕೊಟ್ಟಿಗೆ ಸತ್ಯನಾರಾಯಣ ಕತೆ ಅಂತ ಕೂತ್ರು ದುಡ್ಡು ಪೂರ್ತಿ ಇದಕ್ಕೆ ಆತದೆ ಅಂತಾರೆ. ಹೌದು, ಅಡಿಕೆ ಕಮ್ಮಿನೇ ನಮ್ಮದು, ಅಡಿಕೆ ಕಮ್ಮಿನೇ ಈ ಸತಿ. ಹಂಗಂತ ಮಾಡೋ ಕೆಲಸ ಮಾಡದೆ ಇರೋಕ್ಕಾಗದ ಹೇಳಿ? ನಮ್ಮ ಪಾಪಣ್ಣ ಇಷ್ಟ ಅಲೇಸಿದ್ರು ಸಾಕು, ಭಾಳ ಖುಷಿ ಆಗ್ತದ ಅವನಿಗೆ. ನೋಡವ್ರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಮತ್ತೇನಿಲ್ಲ, ನಿಮ್ಮ ಮಾತೇ ಸರಿ ಅಂತ ಕೂತ್ ಬಿಡ್ತಾನವ. ಸಾರ್ದನ್ ಕೈಲಿ ಮಾತ್ರ ಬೈಸ್ಕಿತ್ತೀರಿ ನೀವು. ಓ ಮಾರ, ಮಾತಾಡ್ತಾ ಮಾತಾಡ್ತಾ ಯಾಕ ಇಂದ ಜೋರು ಹೊಸು ಆಗ್ತಾ ಇದೆ, ತಿಂಡಿ ತಿನ್ಕೋಬೇಕು. ಗೌಡ್ರ ಏನು ಅಲ್ಲೇ ಏನು ನೋಡ್ತಾ ನಿಂತಾರ ಎಂತದ, ಎಷ್ಟೊತ್ತಿಗಾರ ಬಂದ್ಕೊಳ್ಳಿ. ಒಂದು ಸ್ವಲ್ಪ ಕರ್ದ ನಾನು ಹೋಗಿ ಒಂಚೂರು ತಿಂಡಿ ತಿನ್ಕೋತೀನಿ. ತಿಂಡಿ ಕಡುಬು ಕಡುಬು ಸಾರು ಮಾಡಿರ್ಬೇಕು. ಹೊತ್ತು ಆತ ಬಂತು, ಸಾಕು ಇವತ್ತಿಗೆ ಸಾಕು, ನಾಳೆ ಸಿಕ್ಕನತ.